ಸಿಂಗೇನ ಅಗ್ರಹಾರ ಗೌರೀಶ್ ರವರ ಹುಟ್ಟುಹಬ್ಬದ ಅಂಗವಾಗಿ ಮೇ ಇಪ್ಪತ್ತರಂದು ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಕನ್ನಡ ಜಾಗೃತಿ ವೇದಿಕೆಯ ಯುವ ಘಟಕದ ರಾಜ್ಯ ಅಧ್ಯಕ್ಷರು ಮತ್ತು ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಿಂಗೇನ ಅಗ್ರಹಾರ ಗೌರೀಶ್ ರವರ ಹುಟ್ಟುಹಬ್ಬದ ಅಂಗವಾಗಿ ಮೇ ಇಪ್ಪತ್ತರಂದು ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿಂಗೇನ ಅಗ್ರಹಾರ ಗ್ರಾಮದಲ್ಲಿ ಸರ್ಕಾರಿ ಶಾಲೆಯ ಆವರಣದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಮತ್ತು ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿದೆ ಎಂದು ಗೌರೀಶ್ ಅಭಿಮಾನಿಗಳ ಬಳಗದ ವತಿಯಿಂದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಇನ್ನು ವಿಶೇಷವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಬಳಗ ಮತ್ತು ಗೌರೀಶಣ್ಣ ಅಭಿಮಾನಿ ಬಳಗ ಹಾಗೂ ಜಿ ಕೆ ವೈ ಬಾಯ್ಸ್ ಮತ್ತು ನಿಸರ್ಗ ಸೇವಾ ಸಂಸ್ಥೆ ಮತ್ತು ಹಲವು ಪ್ರತಿಷ್ಠಿತ ಆಸ್ಪತ್ರೆಗಳ ಸಹಯೋಗದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ರಕ್ತದಾನ ಶಿಬಿರ ಆಯೋಜಿಸಲಾಗಿದ್ದು, ಸಕಾಲಕ್ಕೆ ತಾಲೂಕಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಗೌರೀಶಣ್ಣ ಅಭಿಮಾನಿ ಬಳಗದವರು ತಿಳಿಸಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಗುಡ್ಡಟ್ಟಿ ರಾಮಸ್ವಾಮಿ, ದೇವರಾಜ್ ನಾಯಕ್, ಬಳಗಾರ್ನಳ್ಳಿ ಕುಮಾರ್, ಸಿಂಗೇನ ಅಗ್ರಹಾರ ಆರ್ ಹರೀಶ್, ಆನಂದ್, ಹರೀಶ್, ಸಂತೋಷ್, ಸತ್ಯ, ಮುನಿಯಲಪ್ಪ ಹಾಗೂ ಇನ್ನು ಇತರರು ಭಾಗವಹಿಸಿದ್ದರು.
ಸ್ನೇಹಿತ ಗೌರೀಶ್ ಅವರು ನಲವತ್ತೈದನೇ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಮುತ್ತಾನಲ್ಲೂರು ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಕನ್ನಡ ಜಾಗೃತಿ ವೇದಿಕೆಯ ಯುವಕದ ಅಧ್ಯಕ್ಷರು, ಜಿ ಕೆ ವೈಸ್ ಬಾಯ್ಸು, ನಿಸರ್ಗ ಸೇವಾ ಸಂಸ್ಥೆ ಹಂಗ ಮುತ್ತಾನಲ್ಲೂರು ಅಂಬೇಡ್ಕರ್ ಯುವಕರ ಸಂಘ ಇವರ ಆಶಯ ವತಿಯಲ್ಲಿ ಆರೋಗ್ಯ ಶಿಬಿರಗಳು ಅನ್ನು ಏರ್ಪಡಿಸಲಾಗಿದೆ. ಆರೋಗ್ಯ ಶಿಬಿರವನ್ನು ಇಪ್ಪತ್ತೈದು ಇಪ್ಪತ್ತು ತಾರೀಕು ಮುತ್ತಾನಲ್ಲೂರು ಸರ್ಕಾರಿ ಶಾಲೆಯಲ್ಲಿ ಶಿಬಿರವನ್ನು ಏರ್ಪಡಿಸಲಾಗಿದೆ. ಬಡಬಗ್ಗರಿಗೆ ಇವು ಅನೇಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನನ್ನ ಸ್ನೇಹಿತರು ಗೌರೀಶ್ ಅವರು ಬಡಬಗ್ಗರಿಗೆ ಸುಮಾರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಕೋವಿಡ್ ಸಂದರ್ಭದಲ್ಲಿ ಎರಡು ಸಾವಿರ ಕಿಟ್ಟನ್ನು ಸಹ ಚಂದಾಪುರ ಸರ್ಕಲ್ ಹಂಚಿದ್ದಾರೆ. ಹಾಗೂ ಸುಮಾರು ಜನ ಬಡವರಿಗೆ ಅವರು ಸಹಾಯ ಮಾಡ್ತಾರೆ. ಹಾಗೂ ಸುಮಾರು ಜನ ವೃದ್ಧ ವೃದ್ಧಾಪ್ತರಿಗೆ ಹಣದ ಸಹ ಸಹಾಯ ಮಾಡ್ತಾರೆ. ಕಾಯಿಲೆ ಕಸಾಯ ಬಂದಾಗ ಹಾಸ್ಪಿಟಲ್ ತೋರಿಸ್ತಾರೆ. ಹಾಗೂ ಮತ್ತು ಹಿರಿಯರಿಗೆ ದೇವಸ್ಥಾನಕ್ಕೆ ಮಂದಿರಗಳನ್ನು ತೋರಿಸೋದು, ಸುಮಾರು ಕೆಲಸ, ಒಂದಲ್ಲ ಎರಡು ಸುಮಾರು ಕೆಲಸಗಳು ಮಾಡ್ತಾರೆ. ಹೀಗಾಗಿ ಅವ್ರಿಗಿನ್ನ ಭಗವಂತ ಹೆಚ್ಚು ಆಶ ಆರೋಗ್ಯ ಐಶ್ವರ್ಯ ಕೊಡಲಿ, ಅವ್ರು ನಂಬಿದ ದೇವರು ಅವ್ರಿಗೆ ಒಳ್ಳೇದನ್ನು ಮಾಡಲಿ. ಇಂಥ ಇಬ್ಬ ಇಂಥ ಸೇವೆ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿಗೆ ಅವ್ರು ನಡ್ಸ್ಕೊಂಬರ್ಲಿ ಅಂದ್ಬಿಟ್ಟು ಅವ್ರು ನಾನು ಹೆಚ್ಚಿಗೆ ಕೇಳ್ಕೊಂತೀನಿ ಕೇಳ್ಕೊಂತೀನಿ.
ನಮ್ಮ ಸಿಂಗೇನಗರ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಉಚಿತವಾಗಿ ಆರೋಗ್ಯ ತಪಾಸಣಾ ಹಮ್ಮಿಕೊಂಡಿದ್ದೀವಿ. ಆನೇಕಲ್ ತಾಲೂಕಿನ ಎಲ್ಲ ಬಂಧುಗಳು ದಯವಿಟ್ಟು ಬಂದು ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. ನಮ್ಮ ಅಣ್ಣನಿಗೆ ಹೆಚ್ಚಿನವಾಗಿ ಆಶೀರ್ವಾದ ಮಾಡಬೇಕೆಂದು ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ.
ಜನಸಾಮಾನ್ಯರು ಒಂದು ಅಪಾಯಿಂಟ್ಮೆಂಟನ್ನು ತಗೊಂಡು ಕನ್ಸಲ್ಟೇಷನನ್ನು ಮಾಡಬೇಕು ಅಂದರೆ ಸುಮಾರು ಐನೂರರಿಂದ ಸಾವಿರ ರೂಪಾಯಿ ಅವರು ಹಣವನ್ನು ವ್ಯಯ ಮಾಡಬೇಕಾಗತ್ತೆ. ಹಾಗಾಗಿ ನಮ್ಮ ಸಿಂಗನಗ್ರಹಾರ ಗ್ರಾಮದಲ್ಲಿ ಮುತ್ತನಲ್ಲೂರು ಗ್ರಾಮಸ್ಥ ಮುತ್ತನಲ್ಲೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಎಂಟು ಗ್ರಾಮದ ನಾಗರಿಕ ಬಂಧುಗಳಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಮತ್ತು ಆನೇಕಲ್ ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಸಮಸ್ತ ಜನರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಆಕ್ಸ್ಫರ್ಡ್ ಆಸ್ಪತ್ರೆಯಿಂದ ಸಾಮಾನ್ಯ ರೋಗಗಳಿಗೆ ತಪಾಸಣೆ ಮಾಡಿ ಇ ಎನ್ ಟಿ ಚೆಕಪ್ಪು, ಸ್ತ್ರೀರೋಗ ತಜ್ಞರು, ಮಕ್ಕಳ ತಜ್ಞರು ಇವರೆಲ್ಲರಿಗೂ ಕೂಡ ಮತ್ತು ಕೀಲು ಮತ್ತು ಮೂಳೆ ತಜ್ಞರನ್ನೆಲ್ಲ ಕರೆಸಿ ಉಚಿತವಾಗಿ ಔಷಧಿಯನ್ನು ಕೊಡುವಂಥ ಕೆಲಸ. ಜೊತೆಗೆ ಕಾವೇರಿ ಆಸ್ಪತ್ರೆ, ಎಲೆಕ್ಟ್ರಾನಿಕ್ ಸಿಟಿ ಇವರನ್ನು ಕರೆಸಿ ಎಲ್ರಿಗೂ ಕೂಡ ಬಿ ಪಿ ಮತ್ತು ಶುಗರು ಮತ್ತು ಇ ಸಿ ಜಿ, ವಿಶೇಷವಾಗಿ ಇ ಸಿ ಜಿಯನ್ನು ಉಚಿತವಾಗಿ ಮಾಡುವಂಥ ಸೇವೆ. ಜೊತೆಗೆ ನಿಸರ್ಗ ದೃಷ್ಟಿಧಾಮ ಕಣ್ಣಿನ ಆರೈಕೆ ಕೇಂದ್ರ ಚಂದಾಪುರ ಇವರ ವತಿಯಿಂದ ಎಲ್ಲರಿಗೂ ಕೂಡ ಕಣ್ಣಿನ ಪರೀಕ್ಷೆನ ಮಾಡಿ ಯಾರಿಗೆಲ್ಲ ಕನ್ನಡಕದ ಅವಶ್ಯಕತೆ ಇದೆ ಅವರಿಗೆಲ್ಲರಿಗೂ ಕೂಡ ಉಚಿತವಾಗಿ ಒಂದು ವಾರದ ನಂತರ ಉಚಿತವಾಗಿ ಕನ್ನಡಕಗಳನ್ನು ಕೊಡುವಂಥದ್ದು. ಮತ್ತು ಬಿ ಪಿ ಎಲ್ ಕಾರ್ಡ್ ಇರೋರಂತೆಗೆ ಪೊರೆ ಆಪರೇಷನನ್ನು ಉಚಿತವಾಗಿ ಮಾಡಿಸ್ಕೊಡುವಂಥದ್ದು. ಮತ್ತು Smile and Shine Dental Care ವತಿಯಿಂದ ಎಲ್ರಿಗೂ ಕೂಡ ದಂತ ಪರೀಕ್ಷೆನ ಮಾಡುವಂಥದ್ದು. ಈ ಎಲ್ಲ ಸೇವೆಗಳು ಒಂದೇ ಸೂರಿನ ಅಡಿನಲ್ಲಿ ಸರ್ಕಾರಿ ಶಾಲೆ ಆವರಣದಲ್ಲಿ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಮೂವತ್ತರವರೆಗೆ ಎಲ್ರಿಗೂ ಕೂಡ ಉಚಿತವಾಗಿ ಈ ಒಂದು ಸೇವೆಯನ್ನು ನೀಡ್ತಾ ಇರುವಂಥದ್ದು ಎಸ್ ಕೆ ಗೌರೀಶಣ್ಣ ಅಭಿಮಾನಿ ಬಳಗದ ಒಂದು ಸೇವಾ ಚಟುವಟಿಕೆ ಆಗಿರುತ್ತೆ. ಹಾಗಾಗಿ ಅವರ ಹಿತೈಷಿ ಬಳಗ ಮತ್ತು ಅಭಿಮಾನಿ ಬಳಗ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಈ ಒಂದು ಕಾರ್ಯಕ್ರಮದ ಪ್ರಯೋಜನವನ್ನು ಪಡ್ಕೋಬೇಕು ಮತ್ತು ಇದರ ಜೊತೆಯಲ್ಲಿ ರಕ್ತದಾನವನ್ನು ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಎಲ್ರಿಗೂ ಕೂಡ ಈ ನಮ್ಮ ಮಾಧ್ಯಮ ಮಿತ್ರರ ಮೂಲಕ ಎಲ್ರಿಗೂ ಕೂಡ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ನನ್ನ ವಂದನೆಗಳು ಅರ್ಪಿಸ್ತೇನೆ. ಏನು ಈ ವರ್ಷ ನಮ್ಮ ಅಣ್ಣ ಆದ ಎಸ್ ಕೆ ಗೌರೀಶ್ ಅವ್ರದ್ದು ನಲವತ್ತೈದನೇ ಹುಟ್ಟುಹಬ್ಬವನ್ನು ಸರಳವಾಗಿ ಮಾಡಬೇಕು ಅಂದ್ಕೊಂಡಿದ್ರು. ಈಗ ಊರಿನ ಗ್ರಾಮಸ್ಥರಲ್ಲಿ ಹಿರಿಯರು ಮತ್ತು ಕಿರಿಯರು ಹೋಗಿ ನಮ್ಮ ಅಣ್ಣ ಹತ್ರ ಕೇಳ್ಕೊಂಡಾಗ, ಸದಾ ವರ್ಷ ವರ್ಷ ನೀವು ಎಲ್ಲೆಲ್ಲೋ ಹುಟ್ಟುಹಬ್ಬ ಆಚರಣೆ ಮಾಡ್ತೀರಾ, ಈ ವರ್ಷ ಹುಟ್ಟೂರಲ್ಲೇ ಹುಟ್ಟಿದ ಹಬ್ಬ ಮಾಡಿಸ್ಕೊಬೇಕಂತ ಕೇಳ್ಕೊಂಡಾಗ ಅವರು ಆಯ್ತು ಅಂತ ಒಪ್ಪಿಗೆ ಕೊಟ್ಟರು. ಆ ಒಪ್ಪಿಗೆ ಪ್ರಕಾರವಾಗಿ ನಮ್ಮ G K Y boys, Ambedkar ವತಿಯಿಂದ ಬಾಯ್ಸು ಎಲ್ಲ ಹಿರಿಯರು ಮತ್ತು ಕಿರಿಯರು ಎಲ್ಲ ಊರಿನ ಒಗ್ಗಟ್ಟಾಗಿ ಸೇರಿ ನಮ್ಮ ಅಣ್ಣದ ಹುಟ್ಟುಹಬ್ಬವನ್ನು ಸಿಂಗನಗರದಲ್ಲೇ ಮಾಡಬೇಕಂತ ನಾವೆಲ್ಲರೂ ತೀರ್ಮಾನ ಮಾಡಿದ್ದೀವಿ. ಅವರು ಸದಾ ಕಾಲನೂ ಆಶ್ರಮ, ದೇವಸ್ಥಾನ ಎಲ್ಲ ಪ್ರತಿಯೊಂದು ಅದು ಮಾಮೂಲಿಯಾಗಿ ನಡ್ಕೊಂಡು ಬರ್ತಾಯಿದೆ. ಈ ವರ್ಷ ಹೆಚ್ಚಿನಾಗಿ ಆರೋಗ್ಯ ತಪಾಸಣೆ ಒಂದು ದೊಡ್ಡ ಮಟ್ಟದಲ್ಲಿ ಮೊದಲನೇ ಬಾರಿ ಮೊದಲನೇ ಬಾರಿ ಸಿಂಗನಗರದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಅದ್ರಾಗೆ ಮುತ್ತಾನಲ್ಲೂರು ಗ್ರಾಮ ಪಂಚಾಯತಿಗೆ ಬರುವಂಥ ಎಂಟು ಹಳ್ಳಿಗಳು ಎಲ್ಲರೂ ಬಂದು, ಪ್ರತಿಯೊಬ್ಬರು ಬಂದು ಈ ಆರೋಗ್ಯ ತಪಾಸಣೆಯನ್ನು ಮಾಡಿ ಅವ್ರಿಗೆ ನಮ್ಮ ಅಣ್ಣನ ಕಡೆಯಿಂದ ಏನು ಬೇಕಂತ ಕೇಳಿ ಒಳ್ಳೆಯದನ್ನ ಬಯಸಿ ಅವ್ರಿಗೊಂದು ಆರೋಗ್ಯ ಐಶ್ವರ್ಯ ಎಲ್ಲ ಕೊಡಲಿ ಅಂತ ನೀವು ಒಂದು ಆಶೀರ್ವಾದ ಮಾಡಿ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಂಡ್ರಿ ಅಂತ ಹೇಳ್ತಾ ನಾವು ಮಾತು ಮುಗಿಸ್ತೀರಿ. ಆಮೇಲೆ ಎರಡನೇದಾಗಿ ಈ ಆನೇಕಲ್ ತಾಲೂಕು ಶಾಸಕರಾದಂಥ ಅವರು ಮುಖ್ಯ ಅತಿಥಿಯಾಗಿ ಬಂದು ಈ ಆರೋಗ್ಯ ಶಿಬಿರವನ್ನು ಉದ್ಘಾಟನೆ ಮಾಡಲಿದ್ದಾರೆ.
ಎಲ್ಲರೂ ಬಂದು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿ.
ಎಲ್ಲರೂ ಪ್ರತಿಯೊಬ್ಬರು ಬಂದು, ಇದೇ ಊರವರು ಅಂತೇನಿಲ್ಲ, ಎಲ್ಲರೂ ಬಂದು ಈ ಸೌ ಆನೇಕಲ್ ತಾಲೂಕು ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕಂತ ನಾನು ಕಳಕಳಿಯನ್ನು ಮನವಿ ಮಾಡ್ತೀನಿ.